ಬೆಂಗಳೂರು ತಡೆರಹಿತ ಅಶ್ವಮೇಧ ಬಸ್ಗಳಿಗೆ ಚಾಲನೆ. ಪ್ರಯಾಣಿಕರಿಗೆ ಅನುಕೂಲವಾಗಲೆಂದು ಸರ್ಕಾರದ ವತಿಯಿಂದ ನೂತನವಾಗಿ ನೀಡಿರುವ ಐದು ಅಶ್ವಮೇಧ ಬಸ್ಗಳನ್ನು chintamani ಘಟಕಕ್ಕೆ ನೀಡಿದ್ದು, ಸಾರ್ವಜನಿಕರು ಈ ಸಾರಿಗೆ ಸೌಲಭ್ಯವನ್ನು ಸದ್ಬಳಕೆ ಮಾಡಿಕೊಳ್ಳಬೇಕು ಎಂದು ಸಾರಿಗೆ ಜಿಲ್ಲಾ ಸಾರಿಗೆ ನಿಯಂತ್ರಣ ಅಧಿಕಾರಿಗಳಾದ ಹಿಮವರ್ಧನ್ ನಾಯ್ಡು ಅಲ್ಲೂರಿ ಅವರು ತಿಳಿಸಿದರು. ಐದು ಅಶ್ವಮೇಧ ಬಸ್ಗಳಿಗೆ ಬಸ್ ನಿಲ್ದಾಣದಲ್ಲಿ ಚಾಲನೆ ನೀಡಿ ಮಾತನಾಡಿದ ಅವರು, ಪಾಯಿಂಟ್ ಟು ಪಾಯಿಂಟ್ಗೆ ಶೀಘ್ರವಾಗಿ ಇವು chintamaniಯಿಂದ ಬೆಂಗಳೂರಿಗೆ ತಡೆರಹಿತವಾಗಿ ಸಂಚರಿಸಲಿವೆ ಎಂದರು. ಇನ್ನು ಈ ಬಸ್ಗಳು ಮಾಮೂಲಿ ಸಾರಿಗೆ ಬಸ್ಗಳಿಗಿಂತಲೂ ವಿಭಿನ್ನವಾಗಿದ್ದು, ಆರಾಮವಾಗಿ ಕುಳಿತುಕೊಳ್ಳಲು ಉತ್ತಮ ಆಸನಗಳು ಅಳವಡಿಸಿದ್ದು, ಪ್ರಯಾಣಿಕರು ಇಳಿಯುವ ಸ್ಥಳಗಳ ಬಗ್ಗೆ ತಿಳಿಯಲು ಎಲ್ಇಡಿ ಬೋರ್ಡ್ ಅಳವಡಿಸಿದ್ದು ಹಾಗೂ ಪ್ರಯಾಣಿಕರು ತಮ್ಮ ಲಗೇಜ್ಗಳನ್ನು ಇಡಲು ವಿಶಾಲವಾದ ಸ್ಥಳಾವಕಾಶ ಮಾಡಿದ್ದು ಸೇರಿದಂತೆ ಬಹಳ ವೈಶಿಷ್ಟ್ಯವಾಗಿದೆ. ಇದರಲ್ಲಿ ಪ್ರಯಾಣಿಕರು ಆರಾಮವಾಗಿ chintamaniಯಿಂದ ಬೆಂಗಳೂರಿಗೆ ಸೇರಬಹುದು. chintamani ಬಿಟ್ಟರೆ ಬೆಂಗಳೂರಿನಲ್ಲಿ ಮಾತ್ರ ನಿಲ್ಲಿಸಲಾಗುವುದು. ತುರ್ತಾಗಿ ಸರ್ಕಾರಿ ಕೆಲಸಗಳಿಗೆ ಹೋಗುವ ಸಿಬ್ಬಂದಿಗಳಿಗೆ ಹಾಗೂ ಸಾರ್ವಜನಿಕರಿಗೆ ಆಸ್ಪತ್ರೆಗಳಿಗೆ ಹೋಗಲು, ವಿದ್ಯಾರ್ಥಿಗಳಿಗೆ ಪರೀಕ್ಷೆಗಳಿಗೂ ಕಾಲೇಜುಗಳಿಗೂ ಹೋಗಲು ತುರ್ತಾಗಿ ಸೇರಬಹುದು ಎಂದು ತಿಳಿಸಿದರು. ಒಂದು ವೇಳೆ ಮಧ್ಯದಲ್ಲಿ ಇಳಿಯಬೇಕಾದ್ರೆ ಪೂರ್ಣ ಪ್ರಮಾಣದ ಟಿಕೆಟ್ ಪಡೆದು ಕೋರಿಕೆಯ ಮೇರೆಗೆ ಇಳಿಯಬೇಕಾಗುತ್ತೆಂದರು. ಈ ಸಂದರ್ಭದಲ್ಲಿ ತಾಲೂಕು ಪಂಚಾಯಿತಿ ನಿರ್ವಹಣಾಧಿಕಾರಿ ಆನಂದ್, chintamani ಡಿವೈಎಸ್ಪಿ ಮುರಳೀಧರ್, ಪೌರಾಯುಕ್ತ ಚಲಪತಿ, ಸರ್ಕಲ್ ಇನ್ಸ್ಪೆಕ್ಟರ್ ರಂಗಶಾಮಯ್ಯ, chintamani ಸಾರಿಗೆ ಘಟಕದ ವ್ಯವಸ್ಥಾಪಕಿ ಸರಿತಾ, ಡಿಸಿಸಿ ಬ್ಯಾಂಕ್ ನಿರ್ದೇಶಕ ನಾಗಿರೆಡ್ಡಿ ಸೇರಿದಂತೆ ನಗರಸಭೆ ಸದಸ್ಯ ಹರೀಶ್, ರಾಜಾಚಾರಿ, ಉಮೇಶ್ ಸೇರಿದಂತೆ ಮತ್ತಿತರರು ಹಾಜರಿದ್ದರು.
ಅರ್ಜೆಂಟಾಗಿ ಪ್ರಯಾಣಿಕರು ಅಂದ್ರೆ ಸ್ಟೂಡೆಂಟ್ಸ್ ಇರ್ಬೋದು ಮುಖ್ಯವಾಗಿ, ಅಥವಾ ಮಹಿಳಾ ಪ್ರಯಾಣಿಕರು ಇರ್ಬೋದು, ನೌಕರಿ ಅಂದ್ರೆ ಜಾಬ್ ಮಾಡೋರು ಇರ್ಬೋದು, ಬಿಸ್ನೆಸ್ ಮಾಡೋರು ಇರ್ಬೋದು. ಈಗ ಏನಾಗುತ್ತೆ, ಇಲ್ಲಿಂದ ಪಾಯಿಂಟ್ ಬೆಂಗಳೂರಿಗೆ ಹೋಗ್ಬೇಕಾದ್ರೆ ಮಧ್ಯದಲ್ಲಿ ಸೀಟ್ನವರು ಮೊದಲು ಹತ್ಕೊಂಡ್ಬಿಟ್ಟು ಡೈರೆಕ್ಟ್ ಹೋಗೋ ಪ್ಯಾಸೆಂಜರ್ಸ್ಗೆ ಸೀಟ್ ಇಲ್ಲದೆ ಮಾಡುವಂತ ಪ್ರಸಕ್ತಿ ಪ್ರಸಂಗಗಳು ಸಾಕಷ್ಟಿದೆ. ಸೊ ಅರ್ಜೆಂಟಾಗಿ ಬೆಂಗಳೂರಿಗೆ ಹೋಗ್ಬೇಕನ್ನೋರಿಗೆ ಎಲ್ಲ ಕಡೆಯಿಂದ ನಮ್ಮ chintamaniಯಿಂದ ಮೊದಲನೇದಾಗಿ ನಮ್ಮ ರಾಮಲಿಂಗಾರೆಡ್ಡಿ ಸಾಹೇಬರು ಮತ್ತೆ ನಮ್ಮ ಎಂ ಡಿ ಅನ್ಬುಕುಮಾರ್ ಸಾಹೇಬರು ಮತ್ತೆ ಈ ಸ್ಥಾನಿಕ ಮಿನಿಸ್ಟರು ಸುಧಾಕರ್ ಸಾಹೇಬರ ಆಶೀರ್ವಾದದಿಂದ ನಾವು ಇವತ್ತು ಇದನ್ನ ಹಮ್ಮಿಕೊಂಡಿದ್ದೇವೆ. ಅವರ ಉಪಸ್ಥಿತಿಯಲ್ಲಿ ಅವ್ರಿಗೆಲ್ಲ ನಾವು ಧನ್ಯವಾದಗಳು ಹೇಳ್ಬೇಕಂತ ಈ ಸಂದರ್ಭದಲ್ಲಿ ಭಾವಿಸ್ತಾ ಇದ್ದೀನಿ. ಮತ್ತೆ ಇದು ಅಲ್ಲದೇನೆ ಇನ್ನೂ ಸಾಕಷ್ಟು ಬಸ್ಗಳು ನಮ್ಮ chintamani ಘಟಕಕ್ಕೆ ಬರು ಬರ್ತವೆ. ಇನ್ನು ಹೊಸ ಬಸ್ಗಳು ಕೊಡ್ತೇವೆ. ಮತ್ತೆ ರಿಕ್ರೂಟ್ಮೆಂಟ್ ಮಾಡಿ ಸಿಬ್ಬಂದಿನೂ ನಮ್ಮ chintamani ಘಟಕಕ್ಕೆ ಕೊಟ್ಟು ಇನ್ನೂ ಸಾಕಷ್ಟು ರೂಟ್ಗಳು ಅಂದ್ರೆ ಶೆಡ್ಯೂಲ್ಸ್ ಸ್ಟಾರ್ಟ್ ಮಾಡೋ ಯೋಜನೆ ಇಟ್ಕೊಂಡಿದ್ದೀವಿ. ಲಾಂಗ್ ರೂಟ್ಸ್ ಇರ್ಬೋದು, ಬಹುಮುಖ್ಯವಾಗಿ ಲೋಕಲ್ ಅಂದ್ರೆ ಸಿಟಿ ಬಸ್ಸು, ಇನ್ ಮುಂದೆ ಸಿಟಿ ಬಸ್ಸನ್ನು ಸ್ಟಾರ್ಟ್ ಮಾಡೋ ಯೋಜನೆ ಇಟ್ಕೊಂಡಿದ್ದೀವಿ. ಮತ್ತೆ ಈ ಮಾನ್ಯ ಮಿನಿಸ್ಟರ್ ಸಾಹೇಬರು ಸುಧಾಕರ್ ಸಾಹೇಬರವರ ನೇತೃತ್ವದಲ್ಲಿ ಈ ಬಸ್ ಸ್ಟ್ಯಾಂಡ್ ಅನ್ನ ಆ, ಉನ್ನತೀಕರಣ ಮಾಡುವಂತ ಸದುದ್ದೇಶನ ಇಟ್ಕೊಂಡಿದ್ದೀವಿ. ಮತ್ತೆ ಸಾರ್ವಜನಿಕರು ಇದನ್ನೆಲ್ಲ ಸದುದ್ದೇಶ ಸ- ಸದುಪಯೋಗ ಮಾಡಿಕೊಳ್ಳೋದಲ್ದೇನೆ ಎಲ್ಲಾ ಸಾರ್ವಜನಿಕ ಎಲ್ಲರೂ ಪ್ರಯಾಣಿಕರು ಆ, ಎಲ್ಲರೂ ಪ್ರಯಾಣಿಕರು ಟಿಕೆಟ್ ತಗೊಂಡೇ ಪ್ರಯಾಣ ಮಾಡಬೇಕು ಅಂತ ಈ ಸಂದರ್ಭದಲ್ಲಿ ಕೇಳ್ತಾ, ಈ ಬಸ್ಗಳು, ಅಶ್ವಮೇಧ ಬಸ್ಗಳು ಪ್ರತ್ಯೇಕ ಪ್ರತ್ಯೇಕವಾಗಿ ಇದ್ರೂ ಸಹ ಇದರಲ್ಲಿ ಎಕ್ಸ್ಪ್ರೆಸ್ ಫೇರ್, katnataka ಸಾರಿಗೆದಲ್ಲಿ ಏನು ಎಕ್ಸ್ಪ್ರೆಸ್ ಫೇರ್ ಇದೆ ಅದು ಅಷ್ಟೇ ಫೇರು, ಅಂದ್ರೆ ಅಷ್ಟೇ ಚಾರ್ಜ್ ಮಾಡ್ತೀವಿ ಇಲ್ಲಿಂದ ಬೆಂಗಳೂರಿಗೆ, chintamani ಟು ಬೆಂಗಳೂರು. ಅದಲ್ದೇನೆ ಈ ಶಕ್ತಿ ಯೋಜನೆಯಿಂದ ಮಹಿಳಾ ಪ್ರಯಾಣಿಕರಿಗೆ ಏನು ಉಚಿತ ಪ್ರಯಾಣ ಇದೆ, ಅದನ್ನ ಈ ಬಸ್ಗಳಿಗೂ ಅನ್ವಯಿಸ್ತದೆ ಅಂತ ಹೇಳ್ತಾ ಆ, ಎಲ್ಲರಿಗೂ ಧನ್ಯವಾದಗಳು.